ಎಲ್ರಿಗೂ ನಮಸ್ಕಾರ. Students Media YouTube ಚಾನಲ್ಗೆ ಸ್ವಾಗತ. ಕೊನೆಗೂ ಇವತ್ತು second P U C results announce ಆಗಿದೆ. ಯಾರ್ಯಾರು ತುಂಬ ಒಳ್ಳೆ ಮಾರ್ಕ್ಸ್ನ ತೊಗೊಂಡು ನಿಮ್ಮ ಇಷ್ಟದಂತೆ ನೀವು ಸ್ಕೋರ್ ಮಾಡಿದ್ದೀರಾ, ಎಲ್ರಿಗೂ ಸಹ ಆಲ್ the best. ಹಾಗೆ ಫೈನಲಿ ಯಾರ್ಯಾರ್ದು ರಿಸಲ್ಟ್ಸು ಫೇಲ್ ಆಗಿದೆ ಎಲ್ರಿಗೂ ಸಹ ಒಂದು ಇಂಪಾರ್ಟೆಂಟ್ ನೋಟ್ನ ಕೊಡ್ತಾಯಿದ್ದೀನಿ ಈ ವಿಡಿಯೋದಲ್ಲಿ. ಏನು ಅಂತ ಅನ್ನೋದಾದರೆ, ನಿಮ್ಮ second P U C examination two ಏನಿದೆ ಅದು ಇದೇ ತಿಂಗಳು ಇಪ್ಪತ್ತ್ನಾಲ್ಕನೇ ತಾರೀಕಿಂದ ಸ್ಟಾರ್ಟ್ ಆಗ್ತಿದೆ. ಪ್ರಿಪರೇಷನ್ ಆಗೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಫೇಲ್ ಆಗಿದ್ದೀನಿ ಅನ್ನೋದು ಭಯ ಬೇಡ, ಯಾವುದೇ ರೀತಿ ಆತಂಕ ಬೇಡ. ನಿಮ್ಮ ಸರ್ಟಿಫಿಕೇಟ್ ಮೇಲೆ ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ. ಯಾಕೆ ಅಂತ ಅಂತಂದರೆ, ಕಂಡಕ್ಟ್ ಮಾಡುವಂಥ phase one, phase two, phase three ಮೂರು ಎಕ್ಸಾಮಲ್ಲೂ ಸಹ ನೀವು ಎಷ್ಟು ಅಟೆಂಪ್ಟ್ ಮಾಡಿದ್ರೂ ಸಹ ನಿಮಗೆ ಫ್ರೆಷರ್ ಅಂತಲೇ ಬರೋದು. ಸೊ ಏನಾರು ಅದು ರಿಪೀಟರ್ ಅಂತ ಬಂದಿದ್ದರೆ ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ಅದೊಂದು ನಿಮ್ಗೆ ಪ್ರಾಬ್ಲಮ್ ಇಲ್ಲ. ಆಮೇಲೆ ಶಿಕ್ಷಣ ಸಚಿವರು ಇವತ್ತು ಹೇಳಿದ್ದಾರೆ, ಪರೀಕ್ಷೆ ಫೇಸ್ ಟು ಯಾರು ಬರೀತಾ ಇದ್ದೀರೋ ಯಾವುದೇ ಕಾರಣಕ್ಕೂ ಸಹ ನಿಮ್ಮ ಹತ್ರ ಅವರು ರೀ ಎಕ್ಸಾಮ್ದು ಫೀಸ್ ಕಟ್ಸ್ಕೊಳ್ಳಲ್ಲ. ಮರುಪರೀಕ್ಷೆ ನೀವು ಏನು ಬರೀತಾ ಇದ್ದೀರಾ ಎಕ್ಸಾಮಿನೇಷನ್ ಟು, ಅದಕ್ಕೆ ಎಕ್ಸಾಮ್ ಫೀಸ್ ಇರಲ್ಲ, ಫ್ರೀ ಇರುತ್ತೆ. ಹಾಗೆ ಕಾಲೇಜಿಂದನೇ ಸಹ ನಿಮಗೆ ಕೋಚಿಂಗ್ ಕೊಡ್ತಾರೆ, ಪಾಸಾಗೋಕ್ಕೆ ಏನೇನು ಬೇಕು ಅನ್ನೋದು ವ್ಯವಸ್ಥೆ ಮಾಡ್ತಾರೆ. ಸೊ ನಿಮಗೆ ಟೈಮ್ ವೇಸ್ಟ್ ಮಾಡದೆ, ಜಾಸ್ತಿ ಟೈಮ್ ಇಲ್ಲ, ಎರಡು ವಾರ ಇದೆ ಅಷ್ಟೇ. ಯಾರ್ಯಾರು ಯಾವ್ಯಾವ ಸಬ್ಜೆಕ್ಟಲ್ಲಿ ಫೇಲ್ ಆಗಿದ್ದೀರಾ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡಿ ಫೋಕಸ್ ಮಾಡಿ ಪಾಸ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂತ ಇದ್ದೀರಾ, ನೀವು ಇನ್ನೂ ಸಹ ರೋಡ್ ಮ್ಯಾಪ್ ಹಾಕ್ಕೊಂಡು ಯಾವ್ಯಾವ ಸಬ್ಜೆಕ್ಟಲ್ಲಿ ಇನ್ನೂ ಎಷ್ಟು ಚೆನ್ನಾಗಿ ಸ್ಕೋರ್ ಮಾಡ್ಬೋದು ಅನ್ನೋದಿದ್ದರೆ ಮಾತ್ರ ಅಟೆಂಪ್ಟ್ ಮಾಡಿ ಫೇಸ್ ಟು ಎಕ್ಸಾಮ್ನ. ಇಲ್ಲ ಚೆನ್ನಾಗಿ ಬಂದಿತ್ತು, ಸ್ಯಾಟಿಸ್ಫೈ ಆಗಿತ್ತು ಅಂತಂದರೆ ಯಾವುದೇ ಕಾರಣಕ್ಕೂ ಇದು ಮಾಡೋಕ್ಕೆ ಹೋಗಬೇಡಿ, ತಿರ್ಗಾ ಚಾನ್ಸ್ ತೊಗೊಳಕ್ಕೆ ಹೋಗಬೇಡಿ. ಸೊ ನಿಮ್ಮ ಫೇಲ್ ಯಾರ್ಯಾರು ಆಗಿದ್ದೀರಾ, ಫೇಲ್ ಅಂತ ಕನ್ಸಿಡರ್ ಮಾಡ್ತಾ ಇಲ್ಲ. ಈ ಲಾಂಗ್ ಪ್ರೋಸೆಸ್ಸಲ್ಲಿ ಏನು ಹೇಳಿದ್ದಾರೆ ಅಂತ ಅನ್ನೋದಾದರೆ, phase one, phase two, phase three ಮೂರು ಸಹ ನೀವು ಏನಾದ್ರು ಕ್ವಾಲಿಫೈ ಆಗಲಿಲ್ಲ ಅಂತ ಅಂತ ಅನ್ನೋದಾದರೆ ಮಾತ್ರ ನೀವು ಕನ್ಸಿಡರ್ ಆಸ್ ಫೇಲ್ ಅಂತ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ. ಸೊ ಮೂರು ಎಕ್ಸಾಮಲ್ಲೇ ನಿಮ್ಗೆ ಅವಕಾಶ ಇದೆ ಬರೆಯೋಕ್ಕೆ. ಅಲ್ಲಿ ರಿಸಲ್ಟಲ್ಲೂ ಸಹ ಫೇಲ್ ಅಂತ ಕನ್ಸಿಡರ್ ಮಾಡಿಲ್ಲ, ಒಳ್ಳೆ ವಿಷಯ. ಅಲ್ಲಿ not complete ಅಂತ ಮಾತ್ರ ಮೆನ್ಷನ್ ಆಗಿದೆ. ಸೊ ಮಕ್ಕಳಿಗೆ ಏನೂ ಸಹ ಅದು ಬೇಜಾರಾಗಲ್ಲ ನನ್ನ ಪ್ರಕಾರ. ಮೊದಲೆಲ್ಲ ಅಂತ ಅನ್ನೋದಾದರೆ ಫೇಲ್ ಆಗಿತ್ತು ಅಂತಂದರೆ ರೆಡ್ಡಲ್ಲಿ ಅನೌನ್ಸ್ ಮಾಡ್ತಾಯಿದ್ರು. ಸೊ ಅದು ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣ್ತಿರಲಿಲ್ಲ. ಎನಿವೇ ಆಲ್ the best. ಯಾರ್ಯಾರಿಗೆ ಚೆನ್ನಾಗಿ ನಿಮ್ಮ ನಿಮ್ಮ ಮಾರ್ಕ್ಸ್ಗಳನ್ನ ತೊಗೊಂಡಿದ್ದಾರೆ ಎಲ್ರಿಗೂ ಸಹ ಆಲ್ the best. ಹಾಗೆ ಗ್ರೇಸ್ ಮಾರ್ಕ್ಸ್ ಬಗ್ಗೆ ಕೇಳ್ತಾ ಇದ್ದೀರಾ. ಈ ಏಳು ಲಕ್ಷ ಜನದಲ್ಲಿ ಎಂಟು ಸಾವಿರ ಜನಕ್ಕೆ ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಯಾವ ರೀತಿ ಅನ್ನೋದಾದರೆ, ಮೊದಲು ಗ್ರೇಸ್ ಮಾರ್ಕ್ಸ್ ಕೊಡಲ್ಲ ಅಂತ ಅಂತ ಅಂದಿದ್ರು. ರಿಪೋರ್ಟರ್ಸ್ ಕೇಳಿರೋ ಪ್ರಶ್ನೆಗೆ ಸಚಿವರು ಏನು ಸಚಿವರು ಏನು ಹೇಳಿದ್ದಾರೆ ಅಂತ ಅನ್ನೋದಾದರೆ, ತುಂಬ ಬಾರ್ಡರಲ್ಲಿ ಯಾರಿದ್ರು ಟ್ವೆಂಟಿ ಒನ್, ಟ್ವೆಂಟಿ ನೈನ್ಟೀನ್ ಅಂಥವ್ರಿಗೆ ಕೊಟ್ಟಿದ್ದಾರೆ ಅಂತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಕೊಡಲ್ಲ ಅಂತ ಅಂದಮೇಲೆ ಏನಕ್ಕೆ ಕೊಟ್ಟರು ಅದು ಗೊತ್ತಿಲ್ಲ. ಸೊ ನೀವು ಅವೆಲ್ಲದಕ್ಕೂ ತಲೆ ಕೆಡಿಸ್ಕೋಬೇಡಿ. ಗ್ರೇಸ್ ಕೊಟ್ಟರೆ ನಿಮ್ಗೆ ಅಡ್ವಾಂಟೇಜಾಗಿ ಬಳಸ್ಕೊಳ್ಳಿ. ನೀವು ಸ್ವಂತದಿಂದ ಪ್ರಯತ್ನದಿಂದ ಪಾಸಾಗೋದನ್ನ ಟ್ರೈ ಮಾಡಿ.